Welcome to Economics Classes. ನನ್ನ ಹೆಸರು Siddesh ಹುಲಿಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನೆಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ, ಇಂದಿನ ಅರ್ಥಶಾಸ್ತ್ರದ ವಿಷಯ BA 6 ಸೆಮಿಸ್ಟ್ರಲ್ಲಿ ಬರ್ತಕ್ಕಂಥ ಭಾರತೀಯ ಸಾರ್ವಜನಿಕ ಹಣಕಾಸು ಅರ್ಥಶಾಸ್ತ್ರದ ಒಂದಿಷ್ಟು ಮಹತ್ವದ ಮತ್ತು ಸಂಭವನೀಯ ಪ್ರಶ್ನೆಗಳನ್ನು ಇಲ್ಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಪ್ರತಿಯೊಂದಕ್ಕೂ ಒಂದು ಅಂಕ. ಅದರಲ್ಲಿ ಬರ್ತಕ್ಕಂಥ ಒಂದನೇ ಪ್ರಶ್ನೆ, ಸಾರ್ವಜನಿಕ ವರಮಾನ ಎಂದರೇನು? ಎರಡನೇದು ತೆರಿಗೆ ಎಂದರೇನು? ಮೂರನೇದು ಶುಲ್ಕ ಎಂದರೇನು? ನಾಲ್ಕನೇದು ಪ್ರತ್ಯಕ್ಷ ತೆರಿಗೆ ಎಂದರೇನು? ಐದನೇದು ಪರೋಕ್ಷ ತೆರಿಗೆ ಎಂದರೇನು? ಮತ್ತು ಸರಕು ಮತ್ತು ಸೇವಾ ತೆರಿಗೆ ಜಾರಿ ಬಂದ ವರ್ಷ ಯಾವುದು? ಅದೇ ರೀತಿ ಕಂಪನಿ ತೆರಿಗೆ ಎಂದರೇನು? ಮೌಲ್ಯವರ್ಧಿತ ತೆರಿಗೆ ಎಂದರೇನು? ಸಾರ್ವಜನಿಕ ವೆಚ್ಚ ಎಂದರೇನು? ಆಯವ್ಯಯ ಎಂದರೇನು? ಬಂಡವಾಳ ವೆಚ್ಚ ಎಂದರೇನು? ಸಾರ್ವಜನಿಕ ಸಾಲ ಎಂದರೇನು? ಮತ್ತು ಅದೇ ರೀತಿ 16ನೇ ಹಣಕಾಸು ಆಯೋಗ ಜಾರಿಯಾದ ವರ್ಷ ಯಾವುದು? ಮತ್ತು ಕೋಶೀಯ ನೀತಿ ಎಂದರೇನು? ಬ್ಯಾಂಕ್ ದರ ನೀತಿ ಎಂದರೇನು? ಅದೇ ರೀತಿ ರೆಪೋ ದರ ಎಂದರೇನು? 17ದು ಸಾರ್ವಜನಿಕ ಸಾಲದ ಏರಿಕೆಗೆ ಎರಡು ಕಾರಣಗಳನ್ನು ತಿಳಿಸಿ. ಭಾರತದ ಪ್ರಸ್ತುತ ಹಣಕಾಸು ಮಂತ್ರಿ ಯಾರು? ಹಣ ಸಂಬಂಧಿ ನೀತಿಯ ಅರ್ಥ ಕೊಡಿ. ಅಗ್ಗದ ಹಣದ ನೀತಿ ಎಂದರೇನು? ದುಬಾರಿ ಹಣದ ನೀತಿ ಎಂದರೇನು? ಇವೊಂದಿಷ್ಟೇನು ಪ್ರಮುಖವಾದಂಥ ಒಂದಿಷ್ಟು ಒಂದು ಅಂಕದ ಪ್ರಶ್ನೆಗಳು. ಇನ್ನು ಇದರ ನಂತರ ಬರ್ತಕ್ಕಂಥದ್ದು 5 ಮತ್ತು 10 ಅಂಕದ ಪ್ರಶ್ನೆಗಳು. ಇಲ್ಲಿ ಒಂದನೇದು ವರಮಾನದ ಮೂಲಗಳನ್ನು ವಿವರಿಸಿ ಅಂತ ಕೇಳಲಾಗ್ತದೆ. ಎರಡನೇದು ಪ್ರತ್ಯಕ್ಷ ತೆರಿಗೆ ಲಕ್ಷಣಗಳನ್ನು ವಿವರಿಸಿ, ಪರೋಕ್ಷ ತೆರಿಗೆ ಲಕ್ಷಣಗಳನ್ನು ವಿವರಿಸಿ. ಅದೇ ರೀತಿ ಮೌಲ್ಯವರ್ಧಿತ ತೆರಿಗೆ ಪರ ಮತ್ತು ವಿರೋಧವಾದಗಳನ್ನು ವಿವರಿಸಿ. ಅದೇ ರೀತಿ ಇಲ್ಲಿ ಮೌಲ್ಯವರ್ಧಿತ ತೆರಿಗೆ ಪ್ರಯೋಜನಗಳನ್ನು ವಿವರಿಸಿ, ಸರಕು ಮತ್ತು ಸೇವಾ ತೆರಿಗೆ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ, ತೆರಿಗೆ ಸುಧಾರಣಾ ಸಮಿತಿ ಬಗ್ಗೆ ಟಿಪ್ಪಣಿ ಬರೆಯಿರಿ, ಭಾರತದಲ್ಲಿ ಸಾರ್ವಜನಿಕ ವೆಚ್ಚದ ವಿಂಗಡಣೆಯನ್ನು ವಿವರಿಸಿ, ಕೋಶೀಯ ಕೊರತೆ ಹೆಚ್ಚಳಕ್ಕೆ ಪ್ರಮುಖ ಕಾರಣಗಳನ್ನು ವಿವರಿಸಿ, ಶೂನ್ಯ ಆಧಾರಿತ ಆಯವ್ಯಯ ಲಕ್ಷಣ ಮತ್ತು ಪ್ರಯೋಜನಗಳನ್ನು ವಿವರಿಸಿ. ಇನ್ನು ನಂತರ ಬರ್ತಕ್ಕಂಥದ್ದು 11ನೇ ಪ್ರಶ್ನೆ, ಸಾರ್ವಜನಿಕ ಸಾಲದ ಅವಶ್ಯಕತೆ ಕುರಿತು ವಿವರಿಸಿ. ಆಮೇಲೆ ರಾಜಯ್ಯ ಚಲುವಯ್ಯ ಸಮಿತಿ ತೆರಿಗೆ ಸುಧಾರಣಾ ಶಿಫಾರಸುಗಳನ್ನು ವಿವರಿಸಿ, ಭಾರತದಲ್ಲಿ ಸಾರ್ವಜನಿಕ ಸಾಲದ ಏರಿಕೆ ಕಾರಣಗಳನ್ನು ವಿವರಿಸಿ, ಆಮೇಲೆ ಸಾರ್ವಜನಿಕ ಸಾಲವು ಎತ್ತುವ ಮೂಲಗಳನ್ನು ವಿವರಿಸಿ, ಹಣ ಸಂಬಂಧಿ ನೀತಿಯ ಸಾಧನಗಳನ್ನು ವಿವರಿಸಿ, ಗುಣಾತ್ಮಕ ಸಾಲ ನಿಯಂತ್ರಣ ವಿಧಾನಗಳನ್ನು ವಿವರಿಸಿ, 15ನೇ ಹಣಕಾಸು ಆಯೋಗ ಶಿಫಾರಸುಗಳನ್ನು ವಿವರಿಸಿ, ಸಾರ್ವಜನಿಕ ಋಣಭಾರ ನಿರ್ವಹಣೆ ತತ್ವಗಳನ್ನು ವಿವರಿಸಿ, ಭಾರತದಲ್ಲಿ ಸಾರ್ವಜನಿಕ ಸಾಲದ ಮರುಪಾವತಿ ವಿಧಾನಗಳನ್ನು ವಿವರಿಸಿ, ಕೊರತೆಯ ವಿವಿಧ ಪರಿಕಲ್ಪನೆಗಳನ್ನು ವಿವರಿಸಿ. ಇವೆಲ್ಲ ಬರ್ತಕ್ಕಂಥವೇನು 5 ಮತ್ತು 10 ಅಂಕದ ಪ್ರಶ್ನೆ. ಇನ್ನು ಇದರಲ್ಲಿ ಕೊನೆಯದಾಗಿ ಬರ್ತಕ್ಕಂಥ ಇನ್ನೊಂದು ಪ್ರಶ್ನೆ ಅಂದರೆ ಲೆಕ್ಕ ಬರ್ತದೆ. ಆ ಲೆಕ್ಕವನ್ನು ಇಲ್ಲಿ ಉದಾಹರಣೆಯಾಗಿ ಹಾಗೆ ತೆಗೆದುಕೊಂಡ್ರೆ ರಾಜಸ್ವ ಕೊರತೆ, ಕೋಶೀಯ ಕೊರತೆ, ಪ್ರಾಥಮಿಕ ಕೊರತೆ ಅಂದರೇನು ಮತ್ತು ಇವನು ಮೂರನ್ನು ಕೂಡ ಕಂಡುಹಿಡಿಬೇಕು. ಅಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು, ಈ ಕೊಟ್ಟಿರೋ ದತ್ತಾಂಶಗಳ ಮೇಲಿನ ಮೂರು ಮುಂಗಡ ಕೊರತೆಗಳನ್ನು ಲೆಕ್ಕ ಮಾಡಿರಿ ಅಂತ ಕೊಟ್ಟಾರ. ಇಲ್ಲೊಂದು ಉದಾಹರಣೆಯಾಗಿ ನಾವು ತೆಗೆದುಕೊಂಡ್ರೆ ರಾಜಸ್ವ ಆಯೋಗಗಳು ಎಷ್ಟದವ್ರಿ? 58,250ದ, ಕಂದಾಯ ವೆಚ್ಚಗಳು 76,500ದ, ಬಂಡವಾಳ ವೆಚ್ಚ 6,200ದ, ಒಟ್ಟು ವೆಚ್ಚ 96,950, ಬಂಡವಾಳ ಸ್ವೀಕೃತಿಗಳು 45,600.
ಇನ್ನು ಕೊನೆಯದಾಗಿ ಬಡ್ಡಿ ಸಂದಾಯಗಳು ಇಲ್ಲಿ 1,30,850 ಕಂಡು ಬರ್ತದೆ. ಇದು ಲೆಕ್ಕವನ್ನು ಮಾಡಬೇಕು. ಈ ರೀತಿಯಾಗಿ ಇದು ಸಾರ್ವಜನಿಕ ಒಂದು ಭಾರತೀಯ ಸಾರ್ವಜನಿಕ ಹಣಕಾಸು ಅರ್ಥಶಾಸ್ತ್ರದ ಒಂದಿಷ್ಟು ಮಹತ್ವ ಪ್ರಶ್ನೆಗಳು ಮತ್ತು ಸಂಭವನೀಯ ಪ್ರಶ್ನೆಗಳು ನಿಮಗೆ ಮುಂದೆ ಬರತಕ್ಕಂಥ ಎಕ್ಸಾಮ್ಗಿದು ಹೆಲ್ಪ್ ಆಗ್ತದ ಅನ್ಕೋತೀನಿ. ನಾ ಕೊಟ್ಟಂಥ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದ್ರೆ ಫಸ್ಟ್ ಹೇಳಿದಂಗೆ ಇಲ್ಲಿ ಮತ್ತೊಮ್ಮೆ ಏನು ಹೇಳ್ತಾ ಇದ್ದೀನಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಮತ್ತು ಮುಂದೆ ಬರ್ತಕ್ಕಂಥ ಅರ್ಥಶಾಸ್ತ್ರದ ವಿಷಯ ವಿಡಿಯೋಗಳನ್ನು ತಾವು ನೋಡಿರಿ ಅಂತ ಹೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.